ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ಗದ್ಯ ಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರ ಮಾಲೆ ಲೇಖನ ವಾಚನ ಅಭಿಯಾನ ಕಥಾ ಸಂಕಲನ ರೂಪದರ್ಶಿ ಲೇಖಕಿ ಶ್ರೀಮತಿ ಗಿರಿಜಾ ರಾಜ್ ಎಲ್. ಕಥೆ ಯಾರಿಗೆ ಯಾರೋ ನಿನಗಿನ್ಯಾರೋ. ಧ್ವನಿ ಪ್ರಸ್ತುತಿ ಶ್ರೀಮತಿ ರೇಣುಕಾ ದೇಸಾಯಿ. ವಿಡಿಯೋ ಸಂಕಲನ ಗುರುಪ್ರಸಾದ್ ಹಾಲ್ಕುರಿಕೆ. ಶ್ರೀಮತಿ ಎಲ್. ಗಿರಿಜಾ ರಾಜ್ ಅವರ ರೂಪದರ್ಶಿ ಕಥಾ ಸಂಕಲನದಲ್ಲಿನ ಯಾರಿಗೆ ಯಾರೋ ನಿನಗಿನ್ಯಾರೋ ಕಥೆಗೆ ಸಂಬಂಧಿಸಿದಂತೆ ಅವರ ಸಹೋದ್ಯೋಗಿ ಶ್ರೀಮತಿ ವಿಜಯಕುಮಾರಿ, ಕನ್ನಡ ವಿಭಾಗದ ಮುಖ್ಯಸ್ಥರು, ವಿವೇಕಾನಂದ ಪದವಿ ಪೂರ್ವ ಕಾಲೇಜು ಅವರ ಅನಿಸಿಕೆಗಳನ್ನು ಈ ಕೆಳಗೆ ದಾಖಲಿಸಲು ಇಷ್ಟಪಡುತ್ತೇನೆ. ಯಾರಿಗೆ ಯಾರೋ ನಿನಗಿನ್ಯಾರೋ. ಅನಿಸಿದ ಭಾವನೆಗಳು ಅನುಷ್ಠಾನಕ್ಕೆ ಬರದಿದ್ದರೆ ಹೆಣ್ಣಿನ ಮಾನಸಿಕ ತಳಮಳವೇನು ಎಂಬುದು ಶಂಕರಿಯ ಪಾತ್ರ ಚಿತ್ರಣದಲ್ಲಿ ಕಂಡುಬರುತ್ತದೆ. ಪತಿಯು ತನ್ನ ಭಾವನೆಗೆ ಪ್ರತಿಸ್ಪಂದಿಸದಿದ್ದಾಗ ಅಸಹಾಯಕತೆ ಕಾಡಿ ಯಾಂತ್ರಿಕ ಜೀವನ ದುತ್ತೆಂದು ಎದುರು ಬಂದು ನಿಂತು ಯಾರಿಗೆ ಯಾರೋ ನಿನಗಿನ್ಯಾರೋ ಎಂಬ ಶೀರ್ಷಿಕೆ ಚೆನ್ನಾಗಿ ಒಪ್ಪುತ್ತದೆ. ಹೆಣದ ಮೆರವಣಿಗೆಯಲ್ಲಿ ಪುರಿಕಾಳನ್ನು ಆರಿಸಿ ಜೇಬಿಗೆ ತುಂಬಿಕೊಳ್ಳುವ ಪುಟ್ಟ ಮಗುವಿನ ಹಸಿವಿನ ತೀವ್ರತೆ ಮನತಟ್ಟುತ್ತದೆ. ಕಾಲಕಾಲಕ್ಕೆ ಆರೈಕೆ ಮಾಡಿದರೆ ಆ ಹುಡುಗ ತನ್ನ ಮಗನಿಗಿಂತ ಮುದ್ದಾಗಿ ಕಾಣುತ್ತಾನೆ ಎಂಬ ಭಾವನೆಯುಳ್ಳ ಶಂಕರಿಯ ಮನಸ್ಸಿನಲ್ಲಿ ಮಕ್ಕಳೆಲ್ಲ ಒಂದೇ ಎನ್ನುವ ಸಮಾನತೆ ಎದ್ದು ಕಾಣುತ್ತದೆ. ಯಾಂತ್ರಿಕ ಜೀವನದ ಒತ್ತಡದಲ್ಲಿ ಸಿಲುಕಿದ ಹೆಣ್ಣಿಗೆ ಮಗ, ಗಂಡ, ಮಗಳ ಉಪಚಾರದಲ್ಲಿ ಸಿಲುಕಿ ಹಣ್ಣಿನಂಗಡಿಯವಳ ಕೀಟಲೆ, ಹೂವಿನವಳ ಸಹಜ ನಗು ಕೂಡ ಕಿರಿಕಿರಿ ಉಂಟು ಮಾಡುತ್ತದೆ. ಮಧ್ಯದಲ್ಲಿ ಸಾಹಿತ್ಯಾಸಕ್ತಿ, ಹಾಡು ಮನಕ್ಕೆ ಮುದ ನೀಡುವುದು ಸಂತಸಕರ. ಇಂಟರ್ನೆಟ್ನಲ್ಲಿ ಮುಳುಗಿದ ಮಗಳು ಕಾರ್ಟೂನ್ ನೋಡುತ್ತಾ ತುಂಟತನ ಮಾಡುವ ಮಗನ ಬಗ್ಗೆ ಯೋಚಿಸುತ್ತಾ ಅವರ ವಿದ್ಯಾಭ್ಯಾಸಕ್ಕೆ ಅಡ್ಡಿ ಮಾಡುವ ಈ ದೂರದರ್ಶನ ವೈಜ್ಞಾನಿಕ ಪ್ರಗತಿ ಎಚ್ಚರ ತಪ್ಪಿದರೆ ಮಾರಕ ಎಂಬ ಕಳಕಳಿ ಇಲ್ಲಿ ಕಂಡುಬರುತ್ತದೆ. ಗಡಿಬಿಡಿಯ ಟೆನ್ಷನ್ನಲ್ಲಿ ಕೆಲಸ ಮಾಡುವಾಗ ಕಳ್ಳ ನುಗ್ಗಿದರೂ ನೀನೂ ಈಗಲೇ ಬರಬೇಕಾ, ಹೊತ್ತು ಗೊತ್ತಿಲ್ವಾ ಎಂಬ ಗೃಹಿಣಿಯ ಅನಿಸಿಕೆ ಮನಕ್ಕೆ ನಗುವನ್ನು ತರಿಸುತ್ತದೆ. ಹೆಣದ ಮೆರವಣಿಗೆಯ ಬಳಿ ಕಂಡ ಅದೇ ಹುಡುಗ ದೇವಾಲಯದ ಬಳಿ ಕಂಡಾಗ ಅವನು ಅನಾಥನೆಂದು ತಿಳಿದು ಅವನನ್ನು ತಾವೇ ಸಾಕಿಕೊಳ್ಳಬಹುದೆಂಬ ನಾಯಕಿಯ ಉದಾತ್ತ ಗುಣ. ದಾರಿಯಲ್ಲಿ ಸಿಗೋ ಅನಾಥ ಮಕ್ಕಳನ್ನೆಲ್ಲ ಸಾಕ್ತೀವಿ ಅಂತ ಹೋದರೆ ಒಂದು ಅನಾಥಾಲಯ ತೆಗೆಯಬೇಕು, ಸದ್ಯಕ್ಕೆ ನಿನ್ನ ಮಕ್ಕಳಿಗೆ ತಾಯಾಗು ಎಂಬ ಪತಿಯ ಮಾತು ವಾಸ್ತವ ನಿಷ್ಠುರತೆಯನ್ನು ಮನದಟ್ಟು ಮಾಡುತ್ತದೆ. ಗಂಡ, ಮಗ, ಮಗಳು ಎಲ್ಲವಿದ್ದೂ ತನ್ನ ವೈಯಕ್ತಿಕ ಭಾವನೆಯಲ್ಲಿ ಅನಾಥಳಾದ ಶಂಕರಿಯ ಈ ಮನೋಗುಣ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿಯುತ್ತದೆ.
ನಮಸ್ಕಾರ. ತುಷಾರ್ ಮಾಸಪತ್ರಿಕೆಯಲ್ಲಿ ವಾರ್ಷಿಕ ಕಥಾ ಸ್ಪರ್ಧೆಯಲ್ಲಿ ಬಹುಮಾನ ಪಡೆದ ಕತೆ ಯಾರಿಗೆ ಯಾರೋ ನಿನಗಿನ್ಯಾರೋ. ಕತೆಗಾರ್ತಿ ಶ್ರೀಮತಿ ಗಿರಿಜಾ ರಾಜ್. ಅದನ್ನು ಓದುವ ಸದಾವಕಾಶ ಪಡೆದವರು ರೇಣುಕಾ ದೇಸಾಯಿ. ಕತೆ ಯಾರಿಗೆ ಯಾರೋ ನಿನಗಿನ್ಯಾರೋ.
ತರಕಾರಿ ಹಣ್ಣುಗಳ ಚೀಲವನ್ನು ಕೈಯಲ್ಲಿ ಹಿಡಿದು ತರಾತುರಿಯಿಂದ ಮನೆಯ ಕಡೆಗೆ ಧಾವಿಸುತ್ತಿದ್ದ ಶಂಕರಿಯನ್ನು ಆ ಪುಟ್ಟ ಹುಡುಗ ಸೆಳೆದು ಬಿಟ್ಟಿದ್ದ. ಅವನು ನಿರತನಾಗಿದ್ದ ಕ್ರಿಯೆ ಅವಳನ್ನು ದಂಗುಬಡಿಸಿತು. ಅಂತಃಕರಣ ದ್ರವಿಸಿ ಹೋಯಿತು. ಇಕ್ಕಟ್ಟಾಗಿದ್ದ ಆ ರಸ್ತೆಯಲ್ಲಿ ಹೆಣದ ಮೆರವಣಿಗೆಯೊಂದು ಸಾಗಿತ್ತು. ಚಿತಾಗಾರದ ಕಡೆಗೆ ಹೊರಟಿದ್ದ ಆ ಮೆರವಣಿಗೆಯಲ್ಲಿ ಎಷ್ಟೊಂದು ಜನ! ಅವರೆಲ್ಲ ಇಡೀ ಬೀದಿಯ ಅಗಲವನ್ನು ಆಕ್ರಮಿಸಿದ್ದರಿಂದ ಓಡಾಡುತ್ತಿದ್ದ ವಾಹನಗಳ ಸರಾಗ ಸಂಚಾರಕ್ಕೆ ಸಾಕಷ್ಟು ಅಡ್ಡಿಯಾಗಿತ್ತು. ಮೂರ್ನಾಲ್ಕು ಜನ ಬೊಗಸೆ ತುಂಬ ಪುರಿ ತುಂಬಿಕೊಂಡು ಮತ್ತೆ ಮತ್ತೆ ಹೆಣದ ಮೇಲೆ ಎರಚುತ್ತಿದ್ದರು. ಮಾರುಕಟ್ಟೆಯ ಸಮಸ್ತ ಹೂವಿನ ಹಾರಗಳು ಆ ಹೆಣದ ಮೇಲೆ ಇರುವಂತೆ ಭಾಸವಾಗುತ್ತಿತ್ತು. ನಿರ್ಜೀವ ದೇಹದ ಮೇಲಿದ್ದ ಹೊಚ್ಚ ಹೊಸದಾದ ಕೆಂಪು ಗುಲಾಬಿ ಹೂಗಳು ನಳನಳಿಸುತ್ತಾ ನಗುತ್ತಿದ್ದವು. ಅಲ್ಲಿದ್ದವರ ವೇಷಭೂಷಣಗಳಿಂದ ಅವರಲ್ಲಿ ಅನೇಕರು ರಾಜಕೀಯ ವ್ಯಕ್ತಿಗಳು ಎಂದು ಯಾರಾದರೂ ಸುಲಭವಾಗಿ ಗುರುತಿಸಬಹುದಾಗಿತ್ತು. ಅಲ್ಲೇ ಯಾರೋ ಮಾತಾ ಮಾತನಾಡಿಕೊಳ್ಳುತ್ತಿದ್ದುದು ಅವಳ ಕಿವಿಗೆ ಬಿತ್ತು. ಎಂ ಎಲ್ ಎ ಚಿದಾನಂದಪ್ಪನವ್ರ ಮಗ ಸತ್ತೋದ್ನಂತೆ, ಯಾರೋ ಬೇರೆ ಜಾತಿ ಹುಡುಗಿನ ಪ್ರೀತಿಸಿದ್ನಂತೆ, ಹುಡುಗಿ ಮನೆಯವರು ಒಪ್ಪಲಿಲ್ಲ, ಅದಕ್ಕೆ ನೇಣು ಹಾಕ್ಕೊಂಡು. ಮುಂದಿನ ಮಾತುಗಳು ತಾನೇ ಆದ್ಯಾಹಾರ ಮಾಡಿಕೊಂಡು, ಸರಿ, ಇದೊಂದು ಲವ್ ಡಿಸಪಾಯಿಂಟ್ಮೆಂಟ್ ಕೇಸು. ಆದರೆ ರಾಜಕೀಯ ಪ್ರವೇಶಿಸಿದ ನಂತರ ಅನೇಕರು ತಮ್ಮ ಭಾವನಾತ್ಮಕ ಮೃದುತ್ವವನ್ನು ಬಹಳ ಮಟ್ಟಿಗೆ ಕಳೆದುಕೊಳ್ಳುವ ಸನ್ನಿವೇಶಗಳಿರುತ್ತವೆ. ಎಂ ಎಲ್ ಎ ತಂದೆ ತಾನೇ, ಮಗ ಅಲ್ವಲ್ಲ. ಆದರೆ ಮನೆಯಲ್ಲೂ ರಾಜಕೀಯ ವಾತಾವರಣ ಬಂದು ಬಿಡುತ್ತದಲ್ಲ, ಏನಾದರೂ ಇದ್ದಿತ್ತು ನನಗೇನು ಎಂದು ತನ್ನ ವಿಶ್ಲೇಷಣೆ ನಿಲ್ಲಿಸಿ ಮುಂದುವರೆದಳು. ಮೆರವಣಿಗೆ ಸ್ವಲ್ಪ ಮುಂದೆ ಸಾಗಿದ್ದಾಗ ಹೆಣದ ಹಿಂದೆ ಟಾರ್ ರಸ್ತೆಯ ಮೇಲೆ ಪುರಿ ಹೆಚ್ಚಾಗಿ ಬಿದ್ದಿದ್ದ ಜಾಗದಲ್ಲಿ ಆ ಪುಟ್ಟ ಹುಡುಗ ಪುರಿ ಕಾಳುಗಳನ್ನು ಆಯುತ್ತಿದ್ದ. ದೀನ ಮುಖ ಹಸಿವಿನಿಂದ ಬಳಲಿತ್ತು. ಎಣ್ಣೆ ಕಾಣದ ತಲೆ, ಮುಗ್ಧ ಮುಖ, ಬಿಳಿ ನೀಲಿ ಚೌಕುಳಿಗಳಿದ್ದ ಹರಿದ ಅಂಗಿ ಚಡ್ಡಿ. ಶಂಕರಿಯ ಮನಸ್ಸು ತಲ್ಲಣಿಸಿತು. ಪುಟ್ಟ ಕೈಗಳಿಂದ ಸಾಧ್ಯವಾದಷ್ಟೂ ಹೆಚ್ಚು ಪುರಿಕಾಳುಗಳನ್ನು ಆರಿಸಿ ಜೇಬಿಗೆ ತುಂಬುತ್ತಿದ್ದ. ಮನಸ್ಸು ತಡೆಯದೆ ಹತ್ತಿರ ಕರೆದಳು. ಅಂಜುತ್ತಾ ಅಳುಕುತ್ತಾ ಹತ್ತಿರ ಬಂದ. ಚೀಲದೊಳಗಿಂದ ಐದಾರು ಬಾಳೆಹಣ್ಣುಗಳನ್ನು ತೆಗೆದು ಅವನ ಕೈಗಿಟ್ಟಳು. ಅವನು ಕೃತಜ್ಞತೆಯಿಂದ ಅವಳ ಕಡೆ ನೋಡಿ ನಕ್ಕು ಖುಷಿಯಾಗಿ ನಕ್ಕ. ಅವನ ತಲೆಯ ಮೇಲೆ ಕೈಯಾಡಿಸಿ ಕೃತಕೃತ್ಯಳಾದವಳಂತೆ ಮನೆಯ ಕಡೆಗೆ ಧಾವಿಸಿದಳು. ಕಾಲಕಾಲಕ್ಕೆ ಆರೈಕೆ ಮಾಡಿದರೆ ಆ ಹುಡುಗ ನನ್ನ ಮಗನಿಗಿಂತ ಮುದ್ದಾಗಿ ಕಾಣುತ್ತಾನೆ ಎಂದುಕೊಂಡಳು. ಅಡಿಗೆ ಮನೆಯಲ್ಲಿ ಗ್ಯಾಸ್ ಒಲೆಯ ಮೇಲೆ ಅನ್ನ ಬೇಳೆ ಇಟ್ಟಿದ್ದ ಕುಕ್ಕರ್ ನೆನಪಾಗಿ ನಡಿಗೆಗೆ ವೇಗ ತುಂಬಿದಳು.
ಇಂಟರ್ನೆಟ್ನಲ್ಲಿ ಸದಾ ಚಾಟ್ ಮಾಡುವ ಗೀಳು ಬೆಳೆಸಿಕೊಂಡಿರುವ ಮಗಳು, ಕಾರ್ಟೂನ್ ನೋಡುತ್ತಾ ಟಿವಿಯ ಮುಂದೆ ವಿರಾಜಮಾನನಾಗಿರುವ ತುಂಟ ಮಗನ ನೆನಪಾಗಿ ಟೆನ್ಷನ್ ಹೆಚ್ಚಾಯಿತು. ಕಾರ್ಟೂನ್ ಪ್ರಪಂಚ ಅವನನ್ನು ಸೆಳೆಯುವ ಹಾಗೆ ಪಠ್ಯಪುಸ್ತಕಗಳು ಸೆಳೆದಿಲ್ಲ. ಯಾವ ಪಾಪ ಮಾಡಿಯೋ ಇವನ ಕೈಗೆ ಸಿಕ್ಕಿ ಸಿಕ್ಕಿ ಹಾಕಿಕೊಂಡು ಸೆರೆಯಾಗಿ ಬ್ಯಾಗಿನೊಳಗೆ ಅಳುತ್ತಾ ಕುಳಿತಿರುವ ಪುಸ್ತಕಗಳನ್ನು ನೆನೆಸಿಕೊಂಡು.